ಗುರು ಇದ್ದಾಗ ಶಿಷ್ಯ ಇರುದಿಲ್ಲ, ಶಿಷ್ಯ ಇದ್ದಾಗ ಗುರು ಇರುವುದಿಲ್ಲ. ಗುರು ಶಿಷ್ಯ ಒಂದಾದ್ರೆ ಮತ್ತೆ ಮುಗಿಯುತ್ತೆ, ಅದು ಅದ್ವೈತ ಆಯ್ತು. ಆ ಗುರುವೇ ನಾನು ಅಂತ ಹೇಳೋದು, ಆ ಗುರುವೇ ನನ್ನಲ್ಲಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ಆ ಭಗವಂತನೇ ನನ್ನಲ್ಲಿ ಮಾತಾಡ್ತಾ ಇದ್ದಾನೆ. ಅಷ್ಟು ಫಿಕ್ಸ್ ಇರ್ಬೇಕು ಅದಕ್ಕೆ, ಅಷ್ಟು ಹಂಡ್ರೆಡಲ್ಲಿ ಹಂಡ್ರೆಡ್ ಒರಿಜಿನಲ್ ಆಗಿರ್ಬೇಕು ಒಳಗೆ, ಹೊರಗೆ ಅಲ್ಲ.
ಹಾ ಗುರುದೇವ.
ಹೊರಗೆ ಸಾವಿರ ಫಿಲಾಸಫಿ ತತ್ವ ಎಲ್ಲ ಮಾತಾಡಿ ಏನು ಪ್ರಯೋಜನ ಇಲ್ಲ, ಒಳಗೆ ಇರ್ಬೇಕದು. ಒಳಗೆ ತತ್ವ ಇದ್ದವ ಹೊರಗೆ ತತ್ವ ಮಾತಾಡೋದಿಲ್ಲ, ಅವ ಹೇಳಿಕೊಂಡು ಹೋಗ್ತಾನೆ ಇರ್ತಾನೆ, ಅವ ಮಾಡಿಕೊಂಡು ಹೋಗ್ತಾನೆ ಇರ್ತಾನೆ ಅಂತ ಹೇಳುವ, ಅವ ತೋರಿಸಿಕೊಂಡು ಹೋಗ್ತಾನೆ ಇರ್ತಾನೆ, ಇದೇ ಅಪ್ಪ ಸತ್ಯ ಅಂತ ಹೇಳಿ. ಈ ಮಾತಾಡುವವರೆಲ್ಲ ಉಂಟಲ್ಲ, ಅವ್ರು ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಹೇಳುದು ಪ್ರಪಂಚದಲ್ಲಿ. ಮಾತಾಡಿಕೊಂಡೇ ಇರಬೇಕು ಕೊನೆಯವರೆಗೆ. ಆ ಮಾತಾಡಿ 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 ಇವತ್ತು ಆಧ್ಯಾತ್ಮಿಕ ಇಷ್ಟಕ್ಕೆ ಬೆಳೆದದ್ದು ಅಂತ ಹೇಳುದು.
ಹಾ
ಆಧ್ಯಾತ್ಮಿಕದ ಕಡೆ ಕೊಡಿ ಯಾರಿಗೂ ಗೊತ್ತಿಲ್ಲ. ಬೆಲ್ಲದಲ್ಲಿ ಕಡೆ ಕೊಡಿ ಇಲ್ಲಿ ಇಲ್ಲ ಅಲ್ಲ, ಬೆಲ್ಲದಲ್ಲಿ ಕಡೆ ಕೊಡಿ ಇದ್ದಲ್ಲಿ ಉಂಟ. ಬೆಲ್ಲದಲ್ಲಿ ಕಡೆ ಕೊಡಿ ಅಂದ್ರೆ ಇದು ದಕ್ಷಿಣ ಕನ್ನಡ ಭಾಷೆ.
ಹಾ
ಅದಕ್ಕೆ ಅಂತ ಹೇಳೋದು ಗೊತ್ತುಂಟ, ಸ್ಟಾರ್ಟ್ ಮತ್ತೆ end.
Start and end.
ಹಾ ಗುರುದೇವ.
ಬೆಲ್ಲದಲ್ಲಿ ಸ್ಟಾರ್ಟ್ ಮತ್ತೆ ಎಂಡ್ ಉಂಟ.
ಇಲ್ಲ ಗುರು.
ಹ ಆದ ಕಾರಣ ಬೆಲ್ಲದಲ್ಲಿ ಕಡೆ ಕೊಡಿ ಇಲ್ಲ ಅಂತೇಳಿ. ಹಾಗೆ ಹಾಗೆ ಈಗಿನ ಆಧ್ಯಾತ್ಮಿಕ ಹಾಗೆ ಎಲ್ಲ ಸಿಕ್ಕಿದವರು ಇದ್ದವರು ಎಲ್ಲರೂ ಆಧ್ಯಾತ್ಮಿಕವೇ, ಎಲ್ಲರೂ ಜ್ಞಾನಿಗಳೇ, ಎಲ್ಲರೂ ಪ್ರವಚನ ಮಾಡುವವರು, ಎಲ್ಲರೂ ಎಲ್ಲ ವಿಷಯವನ್ನು ಹೇಳಿಕೊಂಡೇ ಇದ್ದಾರೆ.
ಹ್ಮ್.
ಹ ಇದನ್ನು ಟೈಮ್ ಪಾಸ್ ಅಂತ ಹೇಳುದು.
ಹಾ ಗುರುದೇವ.
ಯಾರಾದ್ರೂ ಒಬ್ಬ ಪರಿವರ್ತನೆ ಆಗ್ಬೇಕಲ್ಲ, ಕೇಳಿದ್ರಲ್ಲಿ ಏನಾದ್ರು ಒಳಿತಾಗ್ಬೇಕಲ್ಲ. ನಾನು ಒಳಿತು ಮಾಡೋದಲ್ಲ ಇಲ್ಲಿ,
ಹಾ
ನಿನ್ನಿಂದ ಏನು ಒಳಿತಾಗ್ತದೆ ಅದು ಇರುದು. ಗುರುವಿನ ಸೇವೆ ಮಾಡಿ ಗುರುವಿನ ಹತ್ರ ಬಂದು ಗುರುವಿನ ಹತ್ರ ತಿಳಿದುಕೊಂಡು ನೀನು ಪ್ರಪಂಚಕ್ಕೆ ಏನು ಮಾಡ್ತಿ ಅದು ಒಳಿತು
ಹಾ ಗುರುದೇವ.
ಅಲ್ವಾ?
ಸತ್ಯ.
ನಾವು ಹೋಗಿ ಸಮಾಜ ಸೇವೆ ಮಾಡ್ತಾ ಇದ್ದು, ರೋಡ್ ಮಾಡ್ತೇವೆ, ಅವರಿಗೆ ವಿದ್ಯಾಭ್ಯಾಸ ಕೊಟ್ಟೆವು, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಇದು ಒಳಿತಲ್ಲ. ಒಂದು ಮನುಷ್ಯನ ಪರಿವರ್ತನೆ ಅದು ಒಳಿತು ಅಂತೇಳಿ. ಅದು ಯಾರು ಬೇಕಾದ್ರೂ ಮಾಡ್ತಾರೆ, ಕಾಸು ಇದ್ದವ ಏನು ಬೇಕಾದ್ರೂ ಮಾಡ್ತಾರೆ, ಅರ್ಥ ಆಯ್ತಲ್ಲ? ಶಾಲೆ ಕಟ್ಟಿ ಫ್ರೀ ಕೊಡ್ಬೋದು ಕೋಟಿ ಕೋಟಿ ಇದ್ದವನಿಗೆ, ಅವನ ಹತ್ರ ಉಂಟು.
ಹಾ ಗುರುದೇವ.
ಅದಲ್ಲ, ಅರ್ಥ ಆಯ್ತಾ? ನೀನು ಹೇಗೆ ಪರಿವರ್ತನೆ ಆಗಿದ್ದಿ, ಆ ಕೋಟಿನ ಯಾವ ರೀತಿಯಾಗಿ ಉಪಯೋಗಿಸ್ತೀ, ಆ ಕೋಟಿ ಅಂದ್ರೆ ಏನು ಅಲ್ವಾ?
ಹಾ ಗುರುದೇವ.
ಆ ಸದ್ಗುಣ ಎಂಬುದು ಬಹಳ ಮುಖ್ಯ ಅಂತ ಹೇಳುದು ಮನುಷ್ಯನ. ತನ್ನ ಪರಿವರ್ತನೆ ತಾನೇ ಮಾಡಿಕೊಳ್ಬೇಕು ಅಂತ ಹೊರಗಿನಿಂದ ಆಗುದು. ಹಾಗೆ ಎಲ್ಲ ಪ್ರವಚನ ಕೇಳುವ ಖುಷಿ ಆಗ್ತದೆ. ಸಿನಿಮಾಕ್ಕೆ ಹೋದಾಗ ಮೂರು ಗಂಟೆ ಅಂತೂ ಖುಷಿ ಆಗ್ತದೆ ಪಿಕ್ಚರ್ ನೋಡುವಾಗ. ಪಿಕ್ಚರ್ ಬಿಟ್ಟು ಮನೆಗೆ ಬರುವಾಗ ಪುನಃ ಟೆನ್ಷನ್ ಅಲ್ವಾ?
ಹಾ
ಪುನಃ ಒಂದು ಸ್ಟಾರ್ಟ್ ಆಗ್ತದೆ.
ಹಾ ಗುರುದೇವ.
ಆ ಮೂರು ಗಂಟೆ ತಾತ್ಕಾಲಿಕ ರಿಲ್ಯಾಕ್ಸ್ ಯಾಕೆ ಮಾಡಬೇಕು ಅಂತ ಹೇಳುದು? ಹಾ, ಮೂರು ಜನ್ಮದ ಪರ್ಮನೆಂಟ್ ರಿಲ್ಯಾಕ್ಸ್ ಮಾಡೋದು ಒಳ್ಳೆಯದಲ್ಲ.
ಹಾ
ಹ್ಮ್ ಹೇಳಿದರ್ಥ ಆಯ್ತಾ? ಮೂರು ಜನ್ಮದ ಪರ್ಮನೆಂಟ್ ರಿಲ್ಯಾಕ್ಸ್ ಅಂದ್ರೆ ಏನು?
ಹಾ
ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲದ ಎಲ್ಲ ಸಿದ್ಧತೆಯನ್ನು ಅಚ್ಚುಕಟ್ಟಾಗಿ ಮಾಡಿ ಖುಷಿ ಖುಷಿಯಾಗಿರುವುದು. ಹಾ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇದೆಲ್ಲರ ಜೀವನದಲ್ಲಿ ಇರುವುದೇ.
ಹೌದು.
ಕಳೆದು ಹೋದ್ದೆಲ್ಲ ಭೂತಕಾಲವೇ, ನಿನ್ನೆ ಎಂಬ ವಿಚಾರ. ಜನ್ಮಕ್ಕೆ ಹೋಗುವುದು ಬೇಡ, ಅರ್ಥ ಆಯ್ತಲ್ವ?
ಹಾ ಗುರುದೇವ.
ಇವತ್ತು ಪ್ರೆಸೆಂಟ್ ಅನುಭವಿಸಿದ್ದೆ, ಸಂತೋಷವಾಗಿ ಅನುಭವಿಸುವ. ನಾಳೆ ಎಂಬುದು ಇದ್ರೆ ಅದು ಸಂತೋಷವಾಗಿ ಪರಿವರ್ತನೆ ಆಗ್ತದೆ. ಇದರ ಚಿಂತನೆ ಮಾಡಬೇಕು ಆಧ್ಯಾತ್ಮಿಕದಲ್ಲಿದ್ದವರು ಮುಖ್ಯವಾಗಿ.
ಹಾ
ಪ್ರೆಸೆಂಟ್ ಇದ್ರೆ ತಾನೆ ಫಾಸ್ಟ್ ಮತ್ತು ಫ್ಯೂಚರ್. ಪ್ರೆಸೆಂಟ್ ಇಲ್ಲದ್ರೆ ಫಾಸ್ಟ್ ಎಲ್ಲಿ ಉಂಟು, ಫ್ಯೂಚರ್ ಎಲ್ಲಿ ಉಂಟು?
ಹಾ ಹಾ ಗುರುದೇವ.
ಪ್ರೆಸೆಂಟ್ ಇಲ್ಲದ್ರೆ ಫಾಸ್ಟ್ ಎಲ್ಲಿ ಉಂಟು, ಫ್ಯೂಚರ್ ಎಲ್ಲಿ ಉಂಟು? ಇಲ್ಲ. ಆಗ ಪ್ರೆಸೆಂಟ್ ಮುಖ್ಯ ಅಂತ ಹೇಳುದು ಅಲ್ವಾ? ಇದನ್ನು ತಿಳಿದಿಟ್ಟುಕೊಳ್ಳಿ ಅಂತ ಹೇಳುದು. ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ಏನು ನಡಿಬೇಕು ಅದೇ ನಡೆಯುವುದು ಪ್ರಪಂಚದಲ್ಲಿ. ನಿಮ್ಮ ನಿಮ್ಮ ಆತ್ಮವಿಶ್ವಾಸವನ್ನು ಮಾತ್ರ ಕಳೆದುಕೊಳ್ಬೇಡಿ. ಬಾಕಿ ಎಲ್ಲವನ್ನು ಬೇಕಾದ್ರೆ ಕಳೆದುಕೊಳ್ಳಿ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಬೇಡಿ. ಆತ್ಮವಿಶ್ವಾಸ ಕಳೆದು ಹೋಯಿತು ಅಂತ ಹೇಳಿದರೆ ಒಂದು ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಆಗ್ತದೆ. ಮತ್ತೆ ಅದು ಗುಲಾಮವೇ ಆಗುದು. ಅದು ಅದು ಯಾರಿಗೆ ಗುಲಾಮ ಆಗಬೇಕು ಅವರಿಗೆ ಗುಲಾಮ ಆದರೆ ಒಳ್ಳೆಯದು. ಇದು ಯಾವ್ಯಾವ ವಿಷಯಕ್ಕೆಲ್ಲ ಮಾಯೆಗೆ ಗುಲಾಮ ಆಗಿಕೊಂಡು ಜೀವನ ಮಾಡ್ತಾ ಹೋದರೆ ಆಗಲಿಕ್ಕಿಲ್ಲ ಅಂತ ಹೇಳುದು. ಸತ್ಯಕ್ಕೆ ಗುಲಾಮರಾಗಿ ಅಂತ ಹೇಳುದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಒಂದು ಹಾಡಿದೆ ಅಲ್ವಾ?
ಹಾ ಗುರುದೇವ.
ಹಾಗೆ ಅಷ್ಟು ಶರಣಾಗತಿ ಆಗುದು ಸತ್ಯಕ್ಕೆ. ಆ ಗುರು ಎಂಬುದು ಸತ್ಯ ತತ್ವ, ಅರ್ಥ ಆಯ್ತಲ್ವ?
ಹಾ
ಸತ್ಯದ ಒಂದು ಪ್ರತಿಬಿಂಬ ಅದು. ಆ ಸತ್ಯವೇ ಮುಂದೆ ಬಂದು ನಿಂತರೆ ಹೋದದ್ದೇ, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಭಸ್ಮವೇ ಆಗ್ಬೇಕಲ್ಲಿ. ಇದರ ಪ್ರತಿಬಿಂಬ ಆದ ಕಾರಣ ಸ್ವಲ್ಪ ಎಲ್ಲರೊಟ್ಟಿಗೆ ಮ್ಯಾನೇಜ್ ಆಗ್ತದೆ ಅದು. ಅರ್ಥ ಆಯ್ತಲ್ವ?
ಹಾ ಗುರುದೇವ.
ಗೊತ್ತಾಗ್ತದೆ.
ಹಾ ಗುರುದೇವ.
ಜ್ಯೋತಿಯ ಬೆಳಕು ಜ್ಯೋತಿಗಿಲ್ಲ, ಸೂರ್ಯನ ಬೆಳಕು ಸೂರ್ಯನಿಗಿಲ್ಲ ಅಲ್ವಾ?
ಹಾ ಗುರುದೇವ.
ಅದೇ ರೀತಿ ಸೂರ್ಯನ ಬೆಳಕು ಎಲ್ಲರಿಗೂ ಸಿಕ್ಕಿದ್ರೆ ಏನಾಗ್ಬೋದು? ಸೂರ್ಯ ಎಲ್ಲರಿಗೂ ಸಿಕ್ಕಿದ್ರೆ ಏನಾಗ್ಬೋದು? ಆ ಸೂರ್ಯ ಎಲ್ಲರ ಕೈಗೆ ಸಿಕ್ಕಿದ್ರೆ ಏನಾಗ್ಬೋದು?
ಜಾಸ್ತಿ.
ಭಸ್ಮವೇ ಅಲ್ವಾ?
ಹಾ ಗುರುದೇವ. ಪ್ರಶ್ನೆ.
ಅಗ್ನಿಯಲ್ಲಿ ಉರಿತಾ ಉಂಟು ಯಜ್ಞಕುಂಡದಲ್ಲಿ. ಹಾ, ಆ ಅಗ್ನಿ ನಮ್ಮ ಮೇಲೆ ಬಿದ್ದರೆ ಏನಾಗ್ಬೋದು? ಅದು ಅಲ್ಲೇ ಇದ್ರೆ ಚಂದ ಅಲ್ವಾ?
ಹಾ ಗುರು.
ಅಗ್ನಿ ಅಗ್ನಿಯಾಗಿ ಇದ್ರೆ ಚಂದ ಅಲ್ವಾ ಅಂತ ಹೇಳೋದು.
ಹಾ
ಒಂದು ದೀಪ ಉರಿಯುವಾಗ ದೀಪವನ್ನು ನಾವು ಉರಿಸ್ತೇವೆ ಅಲ್ವಾ? ಉರಿಸ್ತೇವೆ, ಬೆಳಕಿದ್ರೆ ಪೂಜೆ ಗೀಜೆ ಎಲ್ಲ ಮಾಡ್ತೇವೆ. ಅದೇ ದೀಪ, ಅದೇ ಜ್ಯೋತಿ, ಅದೇ ಅಗ್ನಿ. ಅದೇ ಅಗ್ನಿ ಇನ್ನೊಂದು ರೀತಿಯಲ್ಲಿ ಬಂದ್ರೆ ಏನ್ ಮಾಡ್ತೀರಿ ನೀವು? ಕೈ ಮುಗಿತೀರಾ?
ಹ ನಂದಿಸ್ಲಿಕ್ಕೆ ಪ್ರಯತ್ನ ಪಡ್ತೀರಿ, ಎಲ್ಲಿ ನೀರು ಉಂಟು ಅಂತೇಳಿ ಓಡ್ತೀರಿ ಅಲ್ವಾ?
ಹೌದು.
ಹೇಗೆ ನಂದಿಸುದು, ಹೇಗೆ ನಂದಿಸುದು ಅನ್ನೋ ಅಂತೇಳಿ, ಅದು ಅಗ್ನಿ ಅಲ್ವಾ? ಅದೇ ಹೇಳುದು, ಸತ್ಯ ಸ್ಥಿತಿ ಬಂದು ಬಿಟ್ಟರೆ ಅದೆಲ್ಲ ಭಸ್ಮವೇ ಆಗುದು ಅಂತ ಹೇಳುದು. ಮತ್ತೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಿ. ಯಾರಾದರೂ ಸರಿ, ನಾನಾದರೂ ಸರಿ, ನೀನಾದರೂ ಸರಿ, ಪ್ರಪಂಚದ ಯಾವುದೇ ವ್ಯಕ್ತಿಯಾದರೂ ಸರಿ, ಎಷ್ಟೇ ಬಲಶಾಲಿ ಆದರೂ ಸರಿ, ಅದೊಂದು ಭಿಕ್ಷುಕನಾದರೂ ಸರಿ, ಯಾರೇ ಆದರೂ ಸರಿ, ಎಂಥ ಪರಬ್ರಹ್ಮ ಜ್ಞಾನಿ ಆದರೂ ಸರಿ, ಆ ಸತ್ಯದ ಆಟದ ಮುಂದೆ ಉಂಟಲ್ವ ಎಲ್ಲ ಶೂನ್ಯವೇ, ಮುಗೀತಲ್ಲಿ. ಅಲ್ಲಿ ಮಾತಾಡಲಿಕ್ಕೆ ಇಲ್ಲ, ಅಲ್ಲಿ ಮತ್ತೆ ಹೊಸ ಪ್ರಿಂಟಾಗಿ ಬರಬೇಕು, ಹಳತ್ತೆಲ್ಲ ಹೋಗಿ. ಅಷ್ಟು ಪವರ್ ಉಂಟು ಆ ಸತ್ಯಕ್ಕೆ. ಆ ಸತ್ಯವನ್ನು ಅನುಭವಿಸುವುದು ನಮ್ಮ ಜನ್ಮ ಅಂತ ಹೇಳೋದು. ಈ ಮನುಷ್ಯ ಜನ್ಮ ಏನನ್ನು ಅನುಭವಿಸ್ತಾ ಉಂಟು? ಸತ್ಯವನ್ನು ಅನುಭವಿಸ್ತಾ ಉಂಟು. ಯಾವ ಸತ್ಯವನ್ನು ಅನುಭವಿಸ್ತಾ ಉಂಟು? ನಾವು ಮಾಡಿದ್ದನ್ನು ನಾವೇ ಅನುಭವಿಸ್ತಾ ಇದ್ದೇವೆ ಎಂಬ ಸತ್ಯವನ್ನು ಅನುಭವಿಸ್ತಾ ಉಂಟು ಜೀವನ, ಮನುಷ್ಯ ಜನ್ಮ.
ಹೌದು.
ಇದೆಲ್ಲ ಅರ್ಥ ಮಾಡಿಕೊಳ್ಬೇಕು ಮನುಷ್ಯ ಜನ್ಮದಲ್ಲಿ. ಎಲ್ಲರೂ ಹೇಳ್ತಾರೆ ಏನು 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 ಏನಾಗಿದೆ ಏನಾಗಿದೆ. ಈಗಪ್ಪ ಮೂವತ್ತು ವರ್ಷ ಆಯ್ತು, ನಲವತ್ತು ವರ್ಷ ನಲವತ್ತು ವರ್ಷ ಆಯ್ತು, ಐವತ್ತು ವರ್ಷ ಆಯ್ತು ಜೀವನ ಮಾಡ್ತಾ ಇದ್ದಲ್ಲ, ಈ ಐವತ್ತು ವರ್ಷ ಹೇಗೆ ಕಳೆದು ಹೋಯ್ತು ಅಂತ ಸ್ವಲ್ಪ ಯೋಚನೆ ಮಾಡು.
ಹಾ ಗುರುದೇವ.
ನಿಂಗೆ ಗೊತ್ತೇ ಇರ್ಲಿಕ್ಕಿಲ್ಲ ಹೇಗೆ ಹೋಯ್ತು ಅಂತೇಳಿ. ಒಂದು ಮೂವತ್ತು ವರ್ಷ ಹೇಗೆ ಕಳೆದು ಹೋಯ್ತು ಅಂತ ಯೋಚನೆ ಮಾಡು. ಹ ನೀನು ನೆನೆಸಿದ್ರೆ ರೀಚೇ ಮಾಡ್ಲಿಕ್ಕೆ ಆಗದಂತ ವಿಚಾರ ಇರ್ತದೆ ಅದರಲ್ಲಿ. ಹ್ಮ್ ಅಂತಂತ ವಿಷಯನೆಲ್ಲ ನಾವು ದಾಟಿ ಬಂದಿರ್ತೇವೆ ಅಂತ ಹೇಳುದು. ನಮಗೆ ಮಾತ್ರ ಗೊತ್ತಾಗುದು. ಕಾರಣ ಏನು? ನಮ್ಮನ್ನು ನಾವು ನೋಡ್ತಾ ಇಲ್ಲ, ಇನ್ನೊಬ್ಬರನ್ನು ನೋಡ್ತಾ ಇದ್ದೇವೆ. ಆದ ಕಾರಣ ನಮ್ಮ ವ್ಯಾಲ್ಯೂ ನಮಗೆ ಗೊತ್ತಿಲ್ಲ ಅಂತ ಹೇಳುದು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಹಾಗೆಲ್ಲವೂ ಒಂದೊಂದು ಮಾತು ಕೂಡ ಅಷ್ಟು ಪವಿತ್ರವಾಗಿ ಕಾಣುತ್ತದೆ. ಬೇರೆ ಏನು ಹೇಳೋದಿಲ್ಲ. ನಿಮ್ಮನ್ನು ನೀವು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಬೇಡಿ. ನಿಮ್ಮ ಬುದ್ಧಿಯನ್ನು ಇನ್ನೊಬ್ಬರ ಹತ್ರ ಅಡಮಾನ ಇಡಬೇಡಿ.
ಹಾ.
ಇವತ್ತೆಲ್ಲರೂ ಅವರವರ ಬುದ್ಧಿಯನ್ನು ಇನ್ನೊಬ್ಬನ ಹತ್ರ ಅಡಮಾನ ಇಟ್ಟುಕೊಂಡು ಜೀವನ ಮಾಡುವುದು ಅಂತ ಹೇಳುದು, ಅದು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಹೇಳುದು. ನಿಮ್ಮ ಬುದ್ಧಿ ನಿಮಗೆ ಸ್ವಂತ, ನಿಮ್ಮ ಮನಸ್ಸು ಸಾವಿರಾರು ಜನಗಳಿಗೆ ಸ್ವಂತ. ಸಾವಿರಾರು ಜನರ ಹತ್ರ ಹೋಗಿ ನಮ್ಮನ್ನು ನಾವು ಕಳೆದುಕೊಳ್ತೇವೆ. ಸಾವಿರ ಜನರ ನಡುವಲ್ಲಿ ನಾವು ಒಬ್ಬರು ನಿಂತರೆ ನಮ್ಮನ್ನು ಗುರುತಿಸ್ಲಿಕ್ಕೆ ಆಗ್ತದೆ? ಸಾವಿರ ಜನ ಇದ್ದರೆ ಅವರ ನಡುವಲ್ಲಿ ನಾವು ಒಬ್ಬರು ಇದ್ದರೆ ಗುರುತಿಸ್ಲಿಕ್ಕೆ ಆಗ್ತದ? ಹಾ, ಇಲ್ಲ.
ಇಲ್ಲ ಗುರು.
ನಮ್ಮ ಕೆಳಗೆ ಸಾವಿರ ಜನ ಇದ್ರೆ ನಮ್ಮ ಕೆಳಗೆ ಸಾವಿರ ಜನ ಇದ್ರೆ
ಹೌದು.
ಎಲ್ರೂ ಗುರುತಿಸ್ತಾರೆ.
ನಮ್ಮನ್ನೆಲ್ಲರೂ ಗುರುತಿಸ್ತಾರೆ.
ನಮ್ಮನ್ನೆಲ್ಲರೂ ಗುರುತಿಸ್ತಾರಲ್ವಾ?
ಹೌದು.
ಹಾ, ಇದನ್ನ ಅರ್ಥ ಮಾಡಿಕೊಳ್ಬೇಕು. ಪ್ರತಿಯೊಬ್ಬನೊಳಗೊಂದು ಲೀಡರ್ ಇದ್ದಾರೆ ಅಂತ ಹೇಳುದು, ಪ್ರತಿಯೊಬ್ಬನೊಳಗೊಂದು ನಾಯಕ ಇದ್ದಾನೆ ಅಂತ ಹೇಳುದು, ಪ್ರತಿಯೊಬ್ಬನೊಳಗೂ ಸತ್ಯ ಉಂಟು ಅಂತ ಹೇಳುದು, ಪ್ರತಿಯೊಬ್ಬನ ಒಳಗೂ ಸದ್ಗುಣಗಳು ಉಂಟು ಅಂತ ಹೇಳುದು, ಪ್ರತಿಯೊಬ್ಬನ ಒಳಗೂ ಆ ಭಗವಂತ ಇದ್ದಾರೆ ಅಂತ ಹೇಳುದು.
ಹ್ಮ್.
ಈ ಸತ್ಯವನ್ನು ತಿಳಿಯಿರಿ ಮುಖ್ಯವಾಗಿ. ಇದು ತಿಳಿಯುವಾಗ ಎಲ್ಲವೂ ತನ್ನಿಂತಾನಾಗೆ ಒಳಿತು ಮಾಡ್ಲಿಕ್ಕಾಗ್ತದೆ, ಒಳ್ಳೆಯ ಮಾತು ಬರ್ತದೆ, ದೃಷ್ಟಿಯು ಸರಿಯಾಗ್ತದೆ, ಕಿವಿಯೂ ಸರಿಯಾಗ್ತದೆ, ನಾಲಿಗೆಯೂ ಸರಿಯಾಗ್ತದೆ, ಮಾಡುವ ಕೆಲಸ ಕಾರ್ಯಗಳೆಲ್ಲವೂ ಸರಿಯಾಗ್ತದೆ. ತನ್ನಿಂತಾನಾಗೆ ಹೇಳ್ತಾರೆ. ಆಗ ನಿಮ್ಮನ್ನು ನೋಡುವಾಗ, ಇಲ್ಲಪ್ಪ ಅವರೇನೋ ಒಂದು ವಿಶೇಷವಾಗಿ ಇದ್ದಾರೆ, ವಿಶೇಷ ವ್ಯಕ್ತಿ, ಎಲ್ಲರಾಗಿ ಅಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಹೇಳ್ತಾರೆ.
ಹಾ.
ಅದನ್ನು ನೀವು ಬೆಳೆಸು, ನಾನು ಬೆಳೆಸುವುದಲ್ಲ, ಸಾಧ್ಯನೇ ಇಲ್ಲ ನನ್ನಿಂದ ಬೆಳೆಸಲಿಕ್ಕೆ. ಯಾವ ಗುರುವಿಂದ ಸಾಧ್ಯ ಇಲ್ಲ ಅಂತ ಹೇಳುದು, ಆಗ್ಲಿಲ್ಲ ಅಂತ ಹೇಳುದು. ಶಿಷ್ಯ ರೆಡಿ ಆದ್ರೆ ಗುರು ಕೊಟ್ಟದೇನೋ ಪ್ರಯೋಜನಕ್ಕೆ ಬರ್ಬೋದು. ಶಿಷ್ಯನೇ ರೆಡಿ ಆಗದಿದ್ರೆ, ಒಂದು ಭಕ್ತನೇ ರೆಡಿ ಆಗದಿದ್ರೆ ಭಗವಂತ ಯಾಕೆ?
ಹೌದು.
ಭಗವಂತನಿಗೆ ಬೇಕಾಗಿ ಭಕ್ತನ ಅಲ್ಲ, ಭಕ್ತನಿಗೆ ಬೇಕಾಗಿ ಭಗವಂತನ. ಹ್ಮ್ ಭಕ್ತನಿದ್ದ ತಾನೆ ಭಗವಂತ, ಮನುಷ್ಯ ಇದ್ದ ತಾನೆ ದೇವರು.
ಹೌದು.
ಮನುಷ್ಯರಿಲ್ಲ ಇದ್ರೆ ದೇವರೆಲ್ಲಿಂದ? ದೇವರಿಗೆ ಅಂತ ಉಂಟು ಕೆಲಸ? ಹ ದೇವರಿಗೆ ಕೆಲಸವಿಲ್ಲ,
ಹೌದು.
ಮನುಷ್ಯ ಇರಬೇಕು. ಆಗ ಭಕ್ತನಿದ್ರೆ ಭಗವಂತ. ಹಾಗೆ ಗುರು ಪರಂಪರೆಯ ವಿಷಯವನ್ನು ಉಳಿಸ್ಕೊಳ್ಬೇಕು ಅಂತ ಆದ್ರೆ, ಅದನ್ನು ಬೆಳೆಸಬೇಕು ಅಂತ ಆದ್ರೆ ಅದನ್ನು ಹಿಂಬಾಲಿಸುವವರು ಇರಬೇಕು. ಆ ಹಿಂಬಾಲಿಸುವವನಿಗೆ ಭಕ್ತ ಅಂತ ಹೇಳ್ತಾರೆ. ಅದನ್ನು ಇನ್ನೊಂದು ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವನಿಗೆ ಶಿಷ್ಯ ಅಂತ ಹೇಳ್ತಾರೆ. ಹ್ಮ್ ಆ ಸ್ಥಿತಿಗೆ ಬರಬೇಕು ಅಂತ ಹೇಳೋದು. ಆ ಸ್ಥಿತಿಗೆ ಬಂದ್ರೆ ಬಹಳ ಸಂತೋಷ, ಸಚ್ಚಿದಾನಂದ ಸ್ಥಿತಿ. ಶ್ರೀಮನ್ನಾರಾಯಣನಾಗಿ ಮತ್ತೆ ಒಳ್ಳೆ ಯೋಗ ನಿದ್ರೆಯಲ್ಲಿ ಇರುವುದು. ಈ ಪ್ರಪಂಚದ ವಿಷಯಕ್ಕೆ ಬರಬೇಕಾದ ಅವಶ್ಯಕತೆ ಇಲ್ಲ. ಅಂತ ಒಬ್ರು ಸಿಗಬೇಕು, ಅಂತ ಒಬ್ಬ ಭಕ್ತನೋ ಒಬ್ಬ ಶಿಷ್ಯನೋ ಒಬ್ಬ ಸಿಕ್ಕಿಬಿಟ್ರೆ ಉಂಟಲ್ವಾ, ಅದು ಆ ಶಿಷ್ಯನಿಗೆ ಅನುಭವ ಆಗುದು. ಮತ್ತೆ ಆಟೋಮೆಟಿಕ್ ಅದು ಗೊತ್ತಾಗುದು, ಜ್ಞಾನ ಆಟೋಮೆಟಿಕ್ ಉದಯ ಆಗುದು ಒಳಗೆ. ಆ ಸ್ಥಿತಿಗೆ ಬಂದು ಮುಟ್ಟಬೇಕು ಅಂತ ಹೇಳುದು. ಆ ಗುರುವಿನ ಹತ್ತಿರ, ಗುರುವಿನ ಪಾದದಲ್ಲೇ ಬಂದು ಶರಣಾಗತಿಯಾಗಿರ್ಲಿಕ್ಕೆ ಕಲಿಬೇಕು. ಅದು ಹೇಳಲಿಕ್ಕೆ ಸುಲಭ, ಮಾತಾಡಲಿಕ್ಕೆ ಸುಲಭ, ಎಲ್ಲವೂ ಸುಲಭ. ಪ್ರಾಕ್ಟಿಕಲ್ ಆಗಿ ಇದಾಗುವುದು ಬಹಳ ಕಷ್ಟ ಉಂಟು. ಇದು ಒಂದು ವೇಳೆ ಆಯಿತು ಅಂತ ಹೇಳಿದರೆ ಒಂದು ಪೂರ್ವಜನ್ಮದ ಪುಣ್ಯವೇ ಇದಕ್ಕೆ ಮೂಲ ಕಾರಣ ಆಗ್ತದೆ.
ಪೂರ್ವಜನ್ಮದಲ್ಲಿ ಅಷ್ಟು ಗುರುವೇ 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 ಗುರುವಿನ ಸೇವೆ ಮಾಡಿ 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 ಅದೇ ಸೇವೆಯಲ್ಲಿ ಆ ಶಿವನ ಪಾದ ಸೇರಿಬಿಟ್ರೆ ನೆಕ್ಸ್ಟ್ ಅಂತ ಹೇಳಿದರೆ ಅದು ಆ ಗುರುವಿನ ಮನೆಯಲ್ಲಿ, ಗುರುವಿನ ಭಕ್ತರ ಮನೆಯಲ್ಲಿ, ಗುರುವಿನ ಜೊತೆಯೇ ಅದು ಜನ್ಮವನ್ನು ತಾಳ್ತದೆ ಅಂತ ಹೇಳುದು. ಗೊತ್ತಾಯ್ತಾ?
ಹಾ ಗುರುದೇವ.
ಇದೆಲ್ಲ ಹೇಳಲಿಕ್ಕೆಲ್ಲ ತುಂಬ ಸುಲಭ ಉಂಟು, ಕೇಳಲಿಕ್ಕೆ ಸುಲಭ ಉಂಟು, ಅನುಭವಿಸ್ಲಿಕ್ಕೆ ಬಹಳ ಕಷ್ಟ ಉಂಟು. ಎಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.